Hello friends, welcome back to my channel. So ಇವತ್ತಿನ ವ್ಲಾಗ್ ಸ್ಪೆಷಲ್, ಈ ವರ್ಷದ ಮೊದಲನೆಯ ಹಬ್ಬ ಅಂತಾನೆ ಹೇಳ್ಬೋದು. ಸೊ ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬ, ಹಾಗೆ ಪೊಂಗಲ್ ಅಂತ ಕೂಡ ಹೇಳ್ತಾರೆ. ನಾವು ಸುಗ್ಗಿ ಹಬ್ಬ ಅಂತಾನೂ ಹೇಳಲ್ಲ, ಸಂಕ್ರಾಂತಿ ಅಂದ್ರೆ ಪೊಂಗಲ್ ಅಂತಾನೂ ಹೇಳಲ್ಲ, ಸಂಕ್ರಾಂತಿ ಹಬ್ಬ ಅಂತ ಹೇಳ್ತೀವಿ. ಸೊ ಈ ಹಬ್ಬಕ್ಕೆ ಒಬ್ಬೊಬ್ರಿಗೆ ಒಂದೊಂಥರ ಸ್ಪೆಷಲ್ ಇರುತ್ತೆ. ಮೇನ್ ತಮಿಳಿಯನ್ಸ್ಗೆ ಪೊಂಗಲ್ ಅಂದರೆ 3 ಡೇಸ್ ಮಾಡ್ತಾರೆ ಅವರು. ಆ್ಯಕ್ಚುಲಿ ಒಂದಿನ ಕ್ಲೀನಿಂಗ್ ಮಾಡಿ ಯಾವ್ಯಾವ್ದು ಬೇಡ ಹಳೆ ಪದಾರ್ಥಗಳು ದಿನೆಲ್ಲ ಬಿಸಾಕ್ತಾರೆ. ನೆಕ್ಸ್ಟ್ ಡೇ ಪೊಂಗಲ್ ಮಾಡ್ತಾರೆ, ಅದ್ರ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡ್ಕೊಂಡು ತಿಂತಾರೆ. ಸೊ ಮತ್ತೆ ಇನ್ನೊಂದು ಅವ್ರಿಗೆ ನಮಗೆ ಗೌರಿ ಹಬ್ಬದಲ್ಲಿ ಹೇಗೆ ಹೆಣ್ಮಕ್ಳಿಗೆ ನಾವು ಸೀರೆ ಕೊಡಿಸ್ತೀವಿ, ಕಂಪಲ್ಸರಿ ಕೊಡ್ಸೇ ಕೊಡಿಸ್ತಾರೆ, ಯಾರೇ ಆದ್ರೂ ಸೀರೆ ಇಲ್ಲ ಅಮೌಂಟ್ ಹೀಗೆ ಕೊಡ್ತಾರೆ. ಅದೇ ಥರ ಅವರು ಹೆಣ್ಮಕ್ಳಿಗೆ ಹಾಗೆ ಮೊಮ್ಮಕ್ಳಿಗೆ ಈ ಥರ ಎಲ್ಲ ಬಟ್ಟೆ ಎಲ್ಲ ಕೊಡಿಸ್ತಾರೆ ಕಂಪಲ್ಸರಿ. ಈ ಹಬ್ಬಕ್ಕೆ ಮೇನ್ ಹೆಣ್ಮಕ್ಳು ಕೊಡ್ಸೇ ಕೊಡಿಸ್ತಾರೆ, ಈ ಥರ ರೂಲ್ಸ್ ಅವ್ರ ಕಡೆ. ಹಳ್ಳಿ ಕಡೆ ಎಲ್ಲ ಈ ವರ್ಷ ಹೊಸ್ದಾಗಿ ಬೆಳೆದಿರೋ ಬೆಳೆಗಳೆಲ್ಲ ಹಾಕಿ ಪೂಜೆ ಮಾಡ್ತಾರೆ. ಆಮೇಲೆ ಹಸುಗಳಿಗೆಲ್ಲ ಅಲಂಕಾರ ಮಾಡಿ ಕಿಚ್ಚಾಯಿಸ್ತಾರೆ. ಇಲ್ಲಿ ಬೆಂಗಳೂರಲ್ಲೆಲ್ಲ ನಾರ್ಮಲಾಗಿ ಏನು ಬೇವು ಇದಪ್ಪ ಎಳ್ಳು, ಬೆಲ್ಲ, ಕಡಲೆಕಾಯಿ, ಅವರೆಕಾಯಿ, ಗೆಣಸು, ಕಬ್ಬು ಇದನ್ನೆಲ್ಲ ತಂದು ಪೂಜೆ ಮಾಡಿ ತಿಂತಾರೆ. ಸೊ ಇದಕ್ಕೆ ಬೆಳೆ ಇಷ್ಟ ಇಲ್ದಿರೋರು ಬೇರೆ ಏನಾರ ಮಾಡ್ಕೋತಾರೆ. ಯೂಶ್ವಲಿ ಎಲ್ರೂ ಬೆಳಗ್ಗೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡಿ ಮಧ್ಯಾಹ್ನಕ್ಕೆ ಇತ್ತಿಗೆ ಬೇಳೆ ಮಾಡ್ತಾರೆ. ಸೇಮ್ ಹಾಗೆ ನಮ್ಮ ಮನೇಲೂ ಹೀಗೆ ನಡೆದಿದೆ. ಹೇಗಿತ್ತು ಏನು ಎಲ್ಲ ಹೇಳ್ತೀನಿ ನಿಮಗೆ. ಸೊ ಫುಲ್ ನೋಡಿ ವಿಡಿಯೋನ. ಬೆಳಗ್ಗೆ ಸ್ವಲ್ಪ 6:30ಗೆ ಇವತ್ತು ಎದ್ದಿದ್ದು, ಬಟ್ ಅದರ ಕೆಲಸ ತುಂಬ ಲೇಟ್ ಆಗೋಯಿತು. ಎಲ್ಲ ನೆನ್ನೆನೇ ರೆಡಿ ಮಾಡಿದ್ದೆ ಫುಲ್ ನಾನು ಕ್ಲೀನ್ ಮಾಡಿ, ಆದರೂ ಕೂಡ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ಹೂ ತಂದಿರಲಿಲ್ಲ ತರಕ್ಕೆ ಅಂತ ಇವತ್ತು ಹೋಗಿದ್ರು, ಅದರಿಂದನೇ ಲೇಟ್ ಆಗೋಯಿತು. ಬಿಟ್ಟರೆ ಎಲ್ಲ ಚೆನ್ನಾಗಾಯಿತು. ಸೊ ಹೇಗಾಯಿತು ಏನು ಎಲ್ಲ ನೋಡ್ಕೊಂಡು ಬನ್ನಿ ಬೆಳಗ್ಗೆಯಿಂದ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಈಗೇನಿಲ್ಲ, ಜಸ್ಟ್ ಇತ್ತಿಗೆ ಬೇಳೆ ಸಾಂಬಾರು, ಅನ್ನ ಮುದ್ದೆ ಮಾಡ್ತಾಯಿದ್ದೀನಿ ಅಷ್ಟೇ. ಬೆಳಗ್ಗೆ ಪೊಂಗಲ್ ಚಟ್ನಿ ಎಲ್ಲ ಮಾಡಿದ್ದೆ, ಚೆನ್ನಾಗಿತ್ತು. ಸೊ ಇವಾಗ ಡ್ರೆಸ್, ಇದು ಹೊಸ ಡ್ರೆಸ್ ಅಲ್ಲ, ಹಳೆ ಡ್ರೆಸ್ಸೇನೆ. ಇದು cotton kurti, pink colour and pencil cut pant ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದು ಸ್ಟಿಕ್ಕರು ಹಿಂಗೆ ಮೊನ್ನೆ ತೊಗೊಂಡಿದ್ದು, ಎಲ್ಲಿ ತೊಗೊಂಡಿದ್ದು ನೋಡಿಸ್ತೀನಿ ನಾನು. ಆಮೇಲೆ ಲಿಪ್ಸ್ಟಿಕ್ ನಾರ್ಮಲಾಗಿ ಒಂದು ಲೈಟ್ ಲಿಪ್ಸ್ಟಿಕ್ ಹಾಕ್ಕೊಂಡು ಡಾರ್ಕ್ ಕಲರ್ದು ನಾನು ಲಿಪ್ ಪೆನ್ಸಿಲ್ ಹಾಕ್ಕೊಂಡಿದ್ದೀನಿ. ಇದು ಮೊನ್ನೆ ತೊಗೊಂಡು ಬಂದೆ ನಾನು ಜಯನಗರ್ಗೆ ಹೋದಾಗ ತೊಗೊಂಡು ಬಂದಿದ್ದೀನಿ. ಒಂದಷ್ಟು ಐಟಮ್ಸ್ ಎಲ್ಲ ನೋಡಿಸ್ಬೇಕು. ನಾನು ಮೀಶೋಲಿ ಬುಕ್ ಮಾಡಿದ್ದೆ, ಜಯನಗರಲ್ಲಿ ತಂದೆ, ಆಮೇಲೆ ಝುಡಿಯೋಗೆ ಹೋಗಿದ್ದೆ ಮೊನ್ನೆ. ಈಗ ಏನು ಡಿಸೆಂಬರ್ 31ರಿಂದ ಜನವರಿ 31ವರೆಗೂ ಆಫರ್ ಇದೆ ಅಂತ ಹೇಳಿದರು. ಸೊ ಅದಕ್ಕೆ ಅಲ್ಲಿ ಹೋಗಿದ್ದೆ. ಅಲ್ಲಿ ಏನು ಅಷ್ಟೊಂದು ನಾನು ಬಟ್ಟೆ ತಂದಿಲ್ಲ, ಬಟ್ ಒಂದೆರಡು ಐಟಮ್ಸ್ ತಂದಿದ್ದೀನಿ ಅಷ್ಟೇ, ಅದನ್ನು ನೋಡಿಸ್ಬೇಕು. ಸೊ ಟೈಮ್ ಸಾಕಾಗ್ತಿಲ್ಲ ಅಷ್ಟೇ. ಸೊ ಇವತ್ತು ಸ್ವಲ್ಪ ದೊಡ್ಡದಾಗಿರೋ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ, ಬಟ್ ನನಗೆ ಸೆಟ್ ಆಗ್ತಾಯಿದೆ. ನಾನು ತುಂಬ ಚಿಕ್ಕದಕ್ಕೆ ಇಟ್ಟು ಇಟ್ಟು ಸ್ವಲ್ಪ ದೊಡ್ಡದಿಡೋಣ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಿಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಹೀಗಿತ್ತು, ಚೆನ್ನಾಗಿತ್ತು. ಈಗ ಮಧ್ಯಾಹ್ನ ಊಟ ಎಲ್ಲ ಮಾಡಿ ಮುಗಿದ್ಮೇಲೆ ಇನ್ನು ಇವತ್ತು ಫುಲ್ಲು ಆರಾಮ್, ಏನು ಕೆಲಸ ಇಲ್ಲ. ಬೆಳಗ್ಗೆಯಿಂದ ನಾನು ಎಷ್ಟು ಕೆಲಸ ಮಾಡಿದ್ದೀನೋ ನನಗಿಂತ ಒಂದು ಪಾಯಿಂಟ್ ಜಾಸ್ತಿ ನಮ್ಮ ಅತ್ತೆ ಕೆಲಸ ಮಾಡಿದ್ದಾರೆ ಪಾಪ. ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮನೆಗೆ ಗುಡ್ಸ್ ಒರೆಸ್ಕೊಟ್ಟು ತಿರ್ಗಾ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಷ್ಟರಲ್ಲಿ ಕಿಚನ್ ಎಲ್ಲ ಫುಲ್ ಗಲೀಜಾಗಿತ್ತು. ಅದನ್ನೆಲ್ಲ ಪಾತ್ರೆ ಎಲ್ಲ ಬೆಳಗ್ಗೆ ಫುಲ್ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ರು. ನಾನು ಜಸ್ಟ್ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ನಮ್ಮ ಮಾವನು ಮಾಡಿದ್ರು, ನಮ್ಮ ಹಸ್ಬೆಂಡ್ ಏನೂ ಮಾಡಿಲ್ಲ, ಕೆಲಸನೇ ಮಾಡಲ್ಲ ಅವರು. ಅಂದರೆ ಅಪ್ಪ ಅಮ್ಮ ಹೆಲ್ಪ್ ಮಾಡ್ತಾರಲ್ಲ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಸೊ ನೋಡ್ಕೊ ಬನ್ನಿ, ಬೆಳಗ್ಗೆಯಿಂದ ಏನಾಯಿತು ಎಲ್ಲ ನೋಡ್ಕೊಂಡು ಬನ್ನಿ. ನೀನೆಲ್ಲರೂ ಊಟ ಮಾಡೋವಾಗ ಒಂದ್ಸಲಿ ನಾನು ಕ್ಲಿಪ್ಪಿಂಗ್ಸ್ ನೋಡ್ತೀನಿ, ಓಕೆನಾ? ಸೊ ನಿಮ್ಮದು ಹಬ್ಬ ಹೇಗಾಯಿತು? ಇವತ್ತು ನೀವೇನು ಮಾಡಿದ್ರಿ? ನಿಮ್ಮ ಮನೆ ಕಡೆ ಪೊಂಗಲ್ ಎಲ್ಲ ಮಾಡಲ್ವಾ? ಇಲ್ಲ ಇತ್ತಿಗೆ ಬೇಳೆ ಸಾಂಬಾರು ಯಾರಿಗೂ ಇಷ್ಟ ಆಗಲ್ಲ? ಯೂಶ್ವಲಿ ಈ ಹಬ್ಬಕ್ಕೆ ನೀವೇನು ಮಾಡ್ತೀರಾ ಅಂತ ಹೇಳಿ. ನಮ್ಮ ಮನೇಲಿ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್, ಇತ್ತಿಗೆ ಬೇಳೆ ಕಂಪಲ್ಸರಿ. ಈ ಥರ ನಿಮ್ಮ ಮನೇಲಿ ಏನೇನು ಮಾಡಿದ್ರು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಅಲ್ಲ, ಬೇಗ ಇಡ್ತೀನಿ, ಅಪ್ಪ ಅವರಿಗೆ ಹಾಕೋತೀನಿ. ಅಲ್ಲ, ಮುಚ್ಚಿರಲ್ಲ, ಅದಕ್ಕೆ ಮುಚ್ಚಿರಲ್ಲ, ಎಲ್ಲ ಹಾಕಿ ಬೇಗ ಇಡ್ತೀನಿ. ಹಾಂ, ಅಷ್ಟೇ ಅಷ್ಟೇ. ಹಾಂ, ಫೋನ್ ಮಾಡಿಲ್ಲ ಅಣ್ಣ.
ಇವಾಗ ಬೆಳಗ್ಗೆ ಎದ್ದು ಫಸ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಪೂಜೆಗೆ ರೆಡಿ ಮಾಡಿದೆ, ಪೂರ್ತಿ ರೆಡಿ ಮಾಡಿಲ್ಲ. ಅದಾದಮೇಲೆ ಸರಿ ಕಡಲೆಕಾಯಿ, ಅವರೆಕಾಯಿ ಹಾಗೆ ಗೆಣಸು ಬೇಯಕ್ಕೆ ಇಟ್ಬಿಡೋಣ, ಅದು ಬೇಯೋಷ್ಟರಲ್ಲಿ ಬೇರೆ ಮತ್ತೆ ರೆಡಿ ಮಾಡ್ಕೊಳ್ತಿದ್ರೆ ಪೂಜೆಗೆ ಇದನ್ನು ಇಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸೊ ಬೇಯಕ್ಕೆ ಇಡ್ತಾಯಿದ್ದೀನಿ, ತೊಳಿತಿದ್ದೀನಿ ಫಸ್ಟು. ಏನಂತಂದರೆ ಮಣ್ಣಿರುತ್ತೆ ಅದರಿಂದ. ಬಟ್ ಏನಂದರೆ ಕಡಲೆಕಾಯಿ ನಮ್ಗೆ ಅಷ್ಟು ಚೆನ್ನಾಗಿರೋದು ಸಿಕ್ಕೇ ಇಲ್ಲ. ಹಬ್ಬದ ಟೈಮಲ್ಲಿ ಯಾವಾಗಲೂ ಹಾಗೆ ಆಗುತ್ತೆ, ನಮ್ಗೆ ಏನು ಬೇಕೋ ಅದು ಹಬ್ಬದ ಟೈಮಲ್ಲಿ ಚೆನ್ನಾಗಿರಲ್ಲ, ಬೇರೆ ಟೈಮಲ್ಲಿ ಚೆನ್ನಾಗೇ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಶಾಸ್ತ್ರಕ್ಕೆ ಬೇಯಿಸಲೇಬೇಕು. ಏನಂದರೆ ನಮ್ಮ ಅಮ್ಮ ಮನೆ ಕಡೆ ನಾವು ಈ ಥರ ಎಲ್ಲ ಬೇಯಿಸಬೇಕು ಕಂಪಲ್ಸರಿ ಅನ್ನೋದೆಲ್ಲ ಇದ್ದೇ ಇರಲಿಲ್ಲ. ಅಂದರೆ ಈ ಥರ ಎಲ್ಲ ನಾವೇನು ಬೇಯಿಸ್ತಿರ್ಲಿಲ್ಲ, ಅವರೆಕಾಯಿ, ಕಡಲೆಕಾಯಿ, ಗೆಣಸೆಲ್ಲ. ಪೊಂಗಲ್ ಮಾಡ್ತಾಯಿದ್ವಿ ಬಿಟ್ಟರೆ ಇತ್ತಿಗೆ ಬೇಳೆ ಸಾರು ಕೂಡ not compulsory ಅಂತ ಇತ್ತು. ಆದರೆ ಅದನ್ನು ಮಾಡ್ತಿದ್ವಿ, ಇಲ್ಲಾಂದರೆ ಬೇರೆ ಈ ಥರ ಮಾಡ್ತಿದ್ವಿ. ಬಟ್ ನಮ್ಮ ಅತ್ತೆ ಮನೆ ಕಡೆ ಆಗಿಂದನೂ ಹಾಗೆ ಅಂತೆ, ಕಂಪಲ್ಸರಿ ಸಂಕ್ರಾಂತಿಗೆ ಈ ಥರ ಇತ್ತಿಗೆ ಬೇಳೆ ಸಾಂಬಾರು ಆಗ್ಬೋದು, ಪೊಂಗಲ್ ಮತ್ತು ಅವರೆಕಾಯಿ, ಕಡಲೆಕಾಯಿ ಹಾಗೆ ಗೆಣಸು ಬೇಯಿಸೋದೆಲ್ಲ ಅವಾಗಿಂದ ರೂಢಿಯಾಗಿದೆ. ಸೊ ನಾನು ಮದುವೆ ಆದಾಗಿಂದನೂ ಸೇಮ್ ಟು ಸೇಮ್ ರೂಢಿಯಾಗಿದೆ. ಬಟ್ ನಾನು ಇನ್ಸ್ಟಾದಲ್ಲಿ ನೋಡಿದಾಗ ಗೊತ್ತಾಯಿತು ತುಂಬ ಜನ ಈ ಥರ ಮಾಡ್ತಾರೆ, ರೂಢಿ ಮಾಡ್ಕೊಂಡಿದ್ದಾರೆ ಅನ್ನೋದು. ಸೊ ಇದು ಶಾಸ್ತ್ರದ ಪ್ರಕಾರ ಈ ಥರ ಮಾಡಬೇಕು ಅಂತ. ಸೊ ನಾನು ಕೂಡ ಹಾಗೆ ಮಾಡ್ತೀನಿ. ನನಗೇನಿಲ್ಲ, ಪ್ರತಿಯೊಂದು ಐಟಮ್ಸು ನಮ್ಮ ಮಾವ ನಮ್ಮ ಅತ್ತೆ ತಂದು ಕೊಡ್ತಾರೆ. ಜಸ್ಟ್ ಈ ಥರ ಎಲ್ಲ ಅಡುಗೆ ಮಾಡೋದಷ್ಟೇ ನನ್ನ ಕೆಲಸ. ಏನಂದರೆ ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ಮೇಲೆ ಗ್ಯಾಸ್ ಖಾಲಿ ಇರಲ್ಲ, ಇರೋದೇ ನಮ್ಮದು ಎರಡೇ ಬರ್ನರು. ಅದರಿಂದ ಸೊ ಬೇಗ ಬೇಗ ಯಾವಾಗ ಖಾಲಿ ಇರುತ್ತೆ ಮಾಡ್ಕೊಳ್ಳೋಣ ಅಂತ ಬೇಯಕ್ಕೆ ಇಟ್ಟಿದ್ದೀನಿ. ಪ್ಲಸ್ ಇನ್ನೊಂದೇನೆಂದರೆ ನಾವು ಹೂವು ಹಿಂದಿನ ದಿನನೇ ತಂದುಬಿಡ್ತಿದ್ವಿ, ಬಟ್ ಈ ಸಲ ಹಿಂದಿನ ದಿನ ತಂದಿಲ್ಲ. ಯಾಕೆಂದರೆ ಹಿಂದಿನ ದಿನ ಬನಶಂಕರಮ್ಮನ ಜಾತ್ರೆ ಸಹ ಇತ್ತು. ಆ ವ್ಲಾಗ್ ನಾನು ನೆಕ್ಸ್ಟ್ ಹಾಕ್ತೀನಿ. ಆದ್ದರಿಂದ ನಮಗೆ ಆ ಬ್ಯುಸಿಲಿ ತರೋಕ್ಕಾಗಿಲ್ಲ. ಬಟ್ ದೇವ್ರ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿ ಹೂವೆಲ್ಲ ಹಾಕಿ ಪೂಜೆ ಕೂಡ ಮಾಡಿದ್ದೆ. ಯಾಕೆಂದರೆ ನಮಗೆ ಬನಶಂಕರಮ್ಮ ಗ್ರಾಮ ದೇವತೆ ಆಗಿರೋ ಕಾರಣ.
ಸೊ ನೆಕ್ಸ್ಟ್ ಡೇ ಹೂ ತೆಗ್ದಿದ್ದೀನಿ ಅಷ್ಟೇ. ಆಮೇಲೆ ಹೂ ತಂದಿತ್ತು ಅಂದ್ಬಿಟ್ಟು ನಾನು ಹೂ ಕೂಡ ಕಟ್ಟಿಟ್ಕೊಂಬಿಟ್ಟೆ. ಆಮೇಲೆ ನಮ್ಮ ಅತ್ತೆ ಕೂಡ ಇನ್ನು ಸ್ವಲ್ಪ ಹೂವೆಲ್ಲ ಸಪ್ರೇಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡಿಸಿ ಎಲ್ಲ ಮಾಡಿಕೊಡ್ತಾಯಿದ್ರು. ಈಗ ನಾನು ಹೂವೆಲ್ಲ ಹಾಕಿ ನೆಕ್ಸ್ಟು ಕಬ್ಬು ಜೋಡಿಸೋದು ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನೇ ನಾವು ಹಿಂದಿನ ದಿನ ರೆಡಿ ಮಾಡಿದರೂ ಕೂಡ ನಮಗೆ ಒಂದು 2 ಅವರ್ಸ್ ಪೂಜೆಗೆ ಟೈಮ್ ಆಗೇ ಆಗುತ್ತೆ. ಸೊ ನಾನು ಡ್ರೆಸ್ ಹಾಕ್ಕೊಂಡ್ಬಿಟ್ಟು, ಇದು ಸ್ವಲ್ಪ ಹಳೆ ಡ್ರೆಸ್ಸೇ, ಕೂದಲನ್ನ ಬಿಟ್ಬಿಟ್ಟು, ಯಾಕಂದರೆ ನಂಗೆ ಕೋಲ್ಡ್ ಆಗಿಬಿಡುತ್ತೆ ಕಂಟಿನ್ಯೂಸ್ ಆಗಿ ಒಂದಿನ ಎರಡು ದಿನ ಏನಾದ್ರು ತಲೆ ಸ್ನಾನ ಮಾಡಿಬಿಟ್ರೆ. ಅದು ಬೆಳಗ್ಗೆನೇ ಮಾಡಿದ ಕಾರಣ ನಾನು ಹೇರ್ ಡ್ರೈಯರ್ ಜಾಸ್ತಿ ಯೂಸ್ ಮಾಡಲ್ಲ. ಯಾಕಂದರೆ ನನಗೆ ಹೇರ್ ಫಾಲ್ ಆಗೋಗುತ್ತೆ ಅನ್ನೋ ಭಯ. ಆಲ್ರೆಡಿ ಹೇರು ತಿನ್ನಿದೆ ನಂದು ನ್ಯಾಚುರಲಾಗೆ. ಮತ್ತು ಇನ್ನೊಂದೇನೆಂದರೆ ಜ್ವರ ಈ ಥರ ಕೋಲ್ಡ್ ಗಿಲ್ಡ್ ಇದ್ದಾಗ ಮಾತ್ರ ನಾನು ಹೇರ್ ಡ್ರೈಯರ್ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಮತ್ತು ಅಲ್ಲೊಂದು ಕೃಷ್ಣ ಕಾಣಿಸ್ತಿರ್ಬೋದು ನಿಮಗೆ, ಅದು ನಾನು ಜಾತ್ರೆಲಿ ತಂದಿದ್ದು. ಸೊ ಶೋಕೇಶಲ್ಲಿ ಇಡೋಕ್ಕೆ ಮುಂಚೆ ಫಸ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಅದು ಕೂಡ ಇಟ್ಟಿದ್ದೀನಿ. ಕೊಡ್ತೀನಿ. ನೋಡಿದ್ರಿ ಅನ್ಸುತ್ತೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ಎಷ್ಟು ಈಕ್ವಲಾಗಿ ನಂಗೆ ಹೆಲ್ಪ್ ಮಾಡ್ತಾರೆ ಅಂತ. ಮಾವ ಪಪ್ಪಾಯಿ ತಂದಿದ್ರು, ಬಟ್ ಏನಂದರೆ ಪಪ್ಪಾಯಿ ಒಂದೊಂದು ಮರದಲ್ಲಿ ಒಂದೊಂದು ಥರ ಟೇಸ್ಟ್ ಬರುತ್ತೆ. ಲಾಸ್ಟ್ ಟೈಮ್ ನಮ್ಮ ಮಾವ ತಂದಿದ್ದ ಪಪ್ಪಾಯಿ ತುಂಬ ಸ್ವೀಟಾಗಿತ್ತು. ಈ ಸಲ ತಂದಿದ್ದ ಪಪ್ಪಾಯಿ ತುಂಬ ಲೇಟ್ ಆಯಿತು ಹಣ್ಣಾಗೋಕ್ಕೆ. ಸರಿ ಹಣ್ಣಾದಮೇಲೆ ಸುಮ್ಮನೆ ಹಾಗೆ ಇದೆ ಕಟ್ ಮಾಡು ಅಂತ ನಮ್ಮ ಅತ್ತೆ ಹೇಳ್ತು. ಕಟ್ ಮಾಡಿದ್ರೆ ಅಷ್ಟೊಂದು ಸ್ವೀಟೇ ಇರಲಿಲ್ಲ. ಸೊ ಬೇಜಾರಾಯಿತು. ಸ್ವೀಟ್ ಇಲ್ಲ ಅಂದರೆ ಯಾರೂ ತಿನ್ನಲ್ಲ ಅಲ್ವಾ, ಸಪ್ಪೆ ಇದ್ದರೆ. ಇದೇ ನೋಡಿ ಮನುಷ್ಯ, ಅದು ಒಳ್ಳೇದಿರಲಿ ಒಳ್ಳೇದಿಲ್ಲದೆ ಹೋಗಲಿ, ಅದು ಬಾಯಿಗೆ ರುಚಿ ಇದ್ರೇ ತಿನ್ನೋದು. ಸೊ ಅದು ಸ್ವೀಟ್ ಇಲ್ಲ ಅಂದ್ಬಿಟ್ಟು ತಿಂದಿಲ್ಲ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬಂದು, ಅಂದರೆ ಲೇಟಾಗಿದ್ದರು. ನಾನು ಎಲ್ಲ ಬೇಯಿಸಿದ್ನಲ್ಲ, ಸೊ ಅದನ್ನೆಲ್ಲ ಒಂದೊಂದು ಬೌಲ್ಗೆ ಹಾಕೊಂಡ್ಬಿಡೋಣ, ಬೌಲ್ಗೆ ಹಾಕಿ ರೆಡಿ ಮಾಡಿ ಇಟ್ಬಿಡೋಣ, ಆಮೇಲೆ ನೆಕ್ಸ್ಟು ದೀಪ ಹಚ್ಚೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಬೇಯಿಸಿದ್ನೆಲ್ಲ ಬೌಲ್ಗೆ ಹಾಕೋತಾ ಇದ್ದೆ. ಇದು ಇಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಖಾರ ಪೊಂಗಲ್ ಇಡ್ಬೇಕಾ, ಸ್ವೀಟ್ ಒಂದು ಇಡೋದು, ಎರಡು ಇಟ್ಬಿಡೋಣ.
ಎರಡು ಇಡ್ತೀವಿ. ಅವು ಚಿಕ್ಕ ಚಿಕ್ಕ ಬಟ್ಲಿಡವ, ಅವಾಗ ಎತ್ಕೊಳ್ಳೋಂಗಿಲ್ಲ.
ಚಿಕ್ಕ ಚಿಕ್ಕ ಬಟ್ಲು ತಗೋಬೇಕು ಪ್ರಾಣಿದು ದೇವ್ರಿಗೆ ಅಂತ ಇನ್ನೊಂದೆರಡು. ಎಲ್ಲ ಖಾರ ಪೊಂಗಲ್ ಒಗ್ಗರಣೆ ಮಾಡ್ಬಿಟ್ರೆ ಮುಗೀತು.
ಇವಾಗ ಖಾರ ಪೊಂಗಲ್ ಕೂಡ ರೆಡಿಯಾಗಿದೆ. ಸೊ ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ ಹಾಗೆ ಗೆಣಸು ಇದೆಲ್ಲ ಬೇಯಿಸಿ ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಕೂಡ ಇಟ್ಟಿದ್ದೀನಿ. ಇವಾಗ ಟೈಮು I think 9:45 ಅನಿಸುತ್ತೆ. ಫುಲ್ ಟಿಫನ್ ಹಾಗೆ ಪೂಜೆಗೆ ಸಂಬಂಧಪಟ್ಟಿದ್ದ ಕೆಲಸ ಕೂಡ ಎಲ್ಲ ಮುಗಿದೋಗಿದೆ. ಏಕೆಂದರೆ ನಮ್ಮ ಮಾವನಿಗೆ ಪಾಪ ಅಷ್ಟು ತಡೆಯೋಕ್ಕಾಗಲ್ಲ. ಸೊ ಅದಾದಮೇಲೆ ಅಡುಗೆ ಮಾಡೋ ಬದಲು ದೇವ್ರಿಗೆ ಪೂಜೆಗೂ ಇಟ್ಟಾಗುತ್ತೆ, ಪ್ಲಸ್ ಟಿಫನ್ ಕೂಡ ಆಗೋಗುತ್ತೆ ಅಂದ್ಬಿಟ್ಟು ಒಂದೇ ಸಲ ಟಿಫನ್ ಕೂಡ ಮಾಡಿ ಇಟ್ಬಿಟ್ಟು ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಬಿಟ್ಟು ನೆಕ್ಸ್ಟು ಟಿಫನ್ ಹಾಕ್ಕೊಡ್ಬೋದು ಅಂದ್ಬಿಟ್ಟು. ಸೊ ಈ ಸಲ ಈ ಥರ ಅಲಂಕಾರ ಮಾಡಿದ್ದೀನಿ. ಮಾವ ಬಾಳೆಹಣ್ಣು ತಂದಿದ್ದರು, ಬಟ್ ಅದು ನೆಕ್ಸ್ಟ್ ಡೇ ಇನ್ನೂ ಎಲ್ಲೋಗೆ ಟರ್ನ್ ಆಗಿಲ್ಲ, ಇನ್ನೂ ಗ್ರೀನಾಗೇ ಇದೆ. ಬಟ್ ಇವತ್ತು ನಾನು ವೀಡಿಯೋ ಎಡಿಟ್ ಮಾಡೋವಾಗ ಎಲ್ಲೋ ಟರ್ನ್ ಆಗಿದೆ ಬಾಳೆಹಣ್ಣು. ಬಟ್ it's okay, ಚೆನ್ನಾಗಿದೆ. ಇವಾಗ ದೀಪ ಹಚ್ತಾ ಇದ್ದೀನಿ. ಸೊ ಈ ವರ್ಷದ ಮೊದಲನೇ ಹಬ್ಬ, ಎಲ್ಲರೂ ಏನೇನು ಅಂದ್ಕೊಂಡಿದ್ದೀರ ಅದೆಲ್ಲ ನಿಮಗೆ ಈಡೇರಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಏನೇ ಆದರೂ ನಮಗೆ ಟೈಮು, ಸಮಯ, ಗಳಿಗೆ ಎಲ್ಲ ಬರಬೇಕು, ಬಂದಮೇಲೆ ಒಳ್ಳೆಯದಾಗೋದು. ಬಟ್ ಆದಷ್ಟು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಅಷ್ಟೇ. ಈಗ ನಮ್ಮ ಹಸ್ಬೆಂಡು ಟಿವಿಲಿ ಸಾಂಗ್ಸ್ ಹಾಕಿದ್ದಾರೆ, ಅದು ಕೇಳ್ತಾ ಇದ್ರೇ ದೇವ್ರ ಸಾಂಗ್ನ ಒಂಥರ ಅವತ್ತು ಹಬ್ಬ ಮತ್ತು ಪೂಜೆ ಮಾಡ್ತಿದ್ದೀವಿ ಅಂತ ಅನಿಸುತ್ತೆ. ಇಲ್ಲ ಏನೋ ಒಂಥರ ಡಲ್ಲಾಗೆ ಸೈಲೆಂಟ್ ಅಂತ ಅನಿಸುತ್ತೆ. ಸೊ ನಮಗೂ ಇಷ್ಟನೇ. ಯೂಶ್ವಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ ದೇವ್ರ ಸಾಂಗ್ಸ್ನ ಕೇಳಿಕೊಂಡು ಪೂಜೆ ಮಾಡೋಕ್ಕೆ. ನನಗೂ ಇಷ್ಟ ಆಗುತ್ತೆ. ಹಾಗೆ ನಾನು ಗಂಟೆ ಹೊಡ್ಕೊಂಡು ಕೂಡ ಪೂಜೆ ಮಾಡ್ತೀನಿ. ಒಬ್ಬೊಬ್ರು ಹೇಳ್ತಾರೆ ಹೆಣ್ಮಕ್ಳು ಗಂಟೆ ಹೊಡಿಬಾರ್ದು ಅಂತ. ಒಂದೆರಡು ದಿನ ಹೊಡೆದಿಲ್ಲ, ಆಮೇಲೆ ಏನೋ ನಂಗೆ ಒಂಥರ ಫೀಲೇ ಆಗ್ತಿರಲ್ಲ ದೇವ್ರ ಪೂಜೆ ಮಾಡ್ತಾರೆ. ಅದರಿಂದ ನಾನು ಗಂಟೆ ಹೊಡ್ಕೊಂಡೇ ಪೂಜೆ ಮಾಡ್ತೀನಿ. ನನ್ನ ಟ್ರೈಪೋಡ್ ಇವಾಗ ಹಾಳಾಗೋಗಿದೆ, ಒಂದು ಟ್ರೈಪೋಡ್ ತೊಗೋಬೇಕು, ಹೊಸ ಟ್ರೈಪೋಡು. ಇವಾಗ ಇನ್ನೇನೋ ಪೂಜೆ ಮುಗಿತಾ ಬಂತು. ಸೊ ನನ್ನ ಮನಸ್ಸಲ್ಲಿರೋ ಒಂದು ಮಾತೇನು ಹೇಳಬೇಕು ಅಂತಂದರೆ, ಸಮ್ಟೈಮ್ಸ್ ಅನಿಸುತ್ತೆ ಯಾಕೆ ಈ ಪೂಜೆ ಎಲ್ಲ ಮಾಡಬೇಕು, ಯಾಕಿದೆಲ್ಲ, ದೇವ್ರು ಏನು ಮಾಡಬೇಕು ಅದನ್ನೇ ಮಾಡೋದು. ಎಷ್ಟೋ ಜನ ಕಾಯಕವೇ ಕೈಲಾಸ, ಸೊ ಅವ್ರ ಪಾಡ್ಗೆ ಅವರು ಅವ್ರು ಮಾಡೋ ಕೆಲಸದಲ್ಲೇ ದೇವ್ರನ್ನ ನೋಡ್ತಾರೆ. ಸೊ ಆ ಜಾಸ್ತಿ ದೇವಸ್ಥಾನಗಳಿಗೆ ಹೋಗಲ್ಲ, ಜಾಸ್ತಿ ಪೂಜೆ ಪುನಸ್ಕಾರ ಮಾಡಲ್ಲ. ನಾನು ನೋಡಿದ್ದೀನಿ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸಲ್ಲಿ.
ಆವಾಗ ನನಗೂ ಹಾಗೆ ಇರಬೇಕು ಅಂತ ತುಂಬ ಸಲ ಅನ್ನಿಸ್ತು. ಬಟ್ ಅದು ಮನಸ್ಸಿಗೆ ಬರಲ್ಲ. ಒಬ್ಬರು ಮಾಡ್ತಿದ್ದಾರೆ ಅಂದ ತಕ್ಷಣ ನಮಗೂ ಹಾಗೆ ಬೇಕಾದ್ರೆ ಒಂದು ಸಲ ಎರಡು ಸಲ ಟ್ರೈ ಮಾಡಬಾರ್ದೇ ಹೊರತು ಪದೇ ಪದೇ ನಮ್ಗೆ ಆ ಥರ ಮಾಡೋಕ್ಕಾಗಲ್ಲ. ಸೊ ನಾವು ಒಂದು ಕೊಡದೇ ಇರ್ಬೋದು, ಹಾಗಂತ ದೇವ್ರು ಎಲ್ಲನೂ ಕಿತ್ಕೊಂಡಿರಲ್ಲ. ನಮಗೆ ಶಾಂತಿ, ನೆಮ್ಮದಿ, ಆರೋಗ್ಯ ಕೊಟ್ಟಿದ್ದಾನಲ್ಲ, ಅದಕ್ಕಿಂತ ಬೇರೆ ಇನ್ನೇನು ಬೇಡ ಅನ್ಸುತ್ತೆ ಒಂದೊಂದ್ಸಲಿ. ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟಿದ್ದಾನೆ, ಅದಕ್ಕಿಂತ ಇನ್ನೇನು ಬೇಡ. ಸೊ ಮನೆ ನೆಮ್ಮದಿಯಾಗಿರಬೇಕು ಅಂದರೆ, ಮನೆ ಕಳೆಯಾಗಿರಬೇಕು ಅಂತಂದರೆ, ನಮಗೊಂದು ನೆಮ್ಮದಿ ಸಿಗಬೇಕು ಅಂದರೆ ದೇವ್ರಿಗೆ ಪೂಜೆ ಮಾಡಬೇಕು ಅನ್ನೋದೊಂದಷ್ಟೇ ಮನಸ್ಸಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡಿದ್ರೆ ಇನ್ನು ಯಾವುದೇ ಎಕ್ಸ್ಪೆಕ್ಟೇಷನ್ ಇರಲ್ಲ. ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ, ಬಟ್ ಆದರೆ ನಮ್ಗೆ ಶಾಂತಿ ಸಿಗಬೇಕು, ನಮ್ಮನೆ ಪಾಸಿಟಿವ್ ವೈಬ್ಸ್ ಆಗಿರಬೇಕು ಅನ್ನೋದಕ್ಕೋಸ್ಕರ ಪೂಜೆ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ನಾನು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪೂಜೆಗಳನ್ನೆಲ್ಲ ಮಾಡ್ತೀನಿ. ಬಟ್ ಹಾಗಂತ ತೀರಾನೇ ನಾನು ಹೇಳ್ದವರು ಅದು ಹೇಳಿದ್ರು ಇದು ಹೇಳಿದ್ರು ಹಾಗೆ ಹೀಗೆ ಅಂತ ತೀರಾ ನಾನು ಮೌಢ್ಯಗಳನ್ನ ನಂಬಕ್ಕೋಗಲ್ಲ. ನನ್ನ ಮನ್ಸಿಗೆ ಏನು ಬರುತ್ತೆ ಆ ಥರ ಪೂಜೆ ಮಾಡ್ತೀನಿ ಅಷ್ಟೇ. ಸೊ ಇದನ್ನು ನಿಮಗೂ ಸಹ ಹೇಳ್ತೀನಿ, ಎಷ್ಟೊಂದು ಜನಕ್ಕೆ ಅನಿಸಿರುತ್ತೆ ಯಾಕೆ ಮಾಡಬೇಕು ಈ ಪೂಜೆ ಎಲ್ಲ, ಏನು ಮಾಡಿದಾನೆ ಆ ದೇವರು ನನಗೆ ಅನ್ನೋ ಥರ ಎಲ್ಲ ಅಂದ್ಕೋಬೇಡಿ. ನಿಮ್ಮ ನೆಮ್ಮದಿ, ನಿಮ್ಮ ಶಾಂತಿಗೋಸ್ಕರ ಮನೇಲೊಂದು ಗುಡ್ ವೈಬ್ಸ್, ಪಾಸಿಟಿವ್ ವೈಬ್ಸ್ ಇರಲಿ ಅನ್ನೋಕ್ಕೋಸ್ಕರ ಪೂಜೆ ಮಾಡಿ ಅಷ್ಟೇ. ಸೊ ಇದನ್ನು ನಾನು ಕಲ್ತಿದ್ದೀನಿ. ಸೊ ಇದನ್ನು ಮುಂದೆ ಅಳವಡಿಸ್ಕೊಂಡು ಹೋಗ್ತೀನಿ. ಏನೇ ಆಗಲಿ ದೇವ್ರಿಗೆ ನಾನು ಮಾಡಬೇಕಾಗಿರೋದು ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅಷ್ಟೇ.
ಸ್ನಾನ ಮಾಡ್ಬೇಕು ಇವತ್ತು ತಿಂದಾದ್ಮೇಲೆ.
ಓಹೋ ಓಹೋ.
ಸ್ನಾನ ಮಾಡ್ಕೋಬೇಕು.
ನಾನಿನ್ನೂ ಸ್ವೀಟ್ ಪೊಂಗಲ್ ತಿಂದಿಲ್ಲ, ಎತ್ಕೊಂಡು ತಿಂತಾವಳೆ ಅದೊಂದು ಸ್ವೀಟ್ ಪೊಂಗಲ್ನ. ಇವಾಗ ಎತ್ಕೊಂಡು ಕೋಪ ಮಾಡ್ಕೊತಾಳೆ ಬೌಲ್ನ, ಅದಕ್ಕೆ ಹಂಗೆ ಬಿಟ್ಟಿದ್ದೀನಿ. ಟಿಫನ್ ಹೇಗಿದೆ?
ಟಿಫನ್ ಥರ ಇದೆ.
ಚೆನ್ನಾಗಿದೆಯಾ, ಕೆಟ್ಟದಾಗಿದೆಯಾ, ಸುಮಾರಾಗಿದೆಯಾ?
ತಿನ್ಬೋದು.
ತಿನ್ಬೋದು. ಪೊಂಗಲ್ನ ಖಾರ ಸ್ವೀಟಾ?
ಅದು ತಿಂತಾ ಇದ್ದೀನಲ್ಲ.
ಇಷ್ಟೇ ಇಷ್ಟು ಒಂದು ಸ್ಪೂನು. ನೋಡು ಅವಳು ಎಷ್ಟು ಚೆನ್ನಾಗಿ ತಿಂತಾವಳೆ ಸೈಡಿಂದ. ಪುಡಿ ಮಾಡ್ತಾಳೆ ನೋಡಮ್ಮ ಗೋಡಂಬಿನ. ನಮ್ಮ ಕೃಷ್ಣ ನೋಡಿ ಏನೋ ಯೋಚನೆ ಮಾಡ್ತಾ ಇದ್ದಾರೆ ಕುತ್ಕೊಂಡು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರೋಡೆಲ್ಲ ನೋಡಿ ಎಷ್ಟು ಖಾಲಿ ಖಾಲಿ ಇದೆ. ಬೇರೆ ದಿನ ಕಂಪೇರ್ ಮಾಡಿದ್ರೆ ಯಾವಾಗಲೂ ಅಷ್ಟೇ ಹಬ್ಬಗಳಲ್ಲಿ ಸ್ವಲ್ಪ ರೋಡೆಲ್ಲ ಈ ಥರ ಖಾಲಿಯಾಗಿ ಶಾಂತ ರೀತಿಯಲ್ಲಿರುತ್ತೆ. ಅಂದರೆ ಎಲ್ಲರೂ ಹಬ್ಬಗಳು ಮಾಡಿ ಅವ್ರವ್ರ ಮನೇಲಿ ಇರ್ತಾರೆ. ಸೊ ಪಾಪ ಡೈಲಿ ಕೆಲ್ಸಕ್ಕೆ ಹೋಗೋರಿಗೆ ಹೊರಗಡೆ ಹೋಗ್ಬೇಕಂತ ಅಷ್ಟೊಂದು ಅನಿಸಲ್ಲ, ಆರಾಮಾಗಿ ಫ್ರೀಯಾಗಿ ಮನೇಲಿ ಇರೋಣ ಅನಿಸುತ್ತೆ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ನಂದಂತೂ ಖಂಡಿತ ಇರಲಿಲ್ಲ. ಏನೋ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಅಪರೂಪಕ್ಕೆ ಈ ವರ್ಷದ ಮೊದಲನೆಯ ಹಬ್ಬಕ್ಕೆ ಬಾ ದೇವಸ್ಥಾನಕ್ಕೆ ಹೋಗೋಣ ಇವತ್ತು ಸಾಯಿಬಾಬಾ ಟೆಂಪಲ್ಗೆ ಅಂತ ಹೇಳಿದ್ರು. ನಾನು ಓಕೆ ಬರ್ತೀನಿ, ಇನ್ನು ಸ್ವಲ್ಪ ಇರೋ ಕೆಲಸ ಮಾಡಿ ಬರ್ತೀನಿ, ಕಿಚನ್ ಕ್ಲೀನ್ ಮಾಡ್ತೀನಿ ಅಂದೆ. It's okay ಬಾ, ಅಮ್ಮ ಮಾಡುತ್ತೆ, ಹೋಗೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವ್ರ ಮೂಡು ಹಾಳಾಗೋಕ್ಕೆ ಮುಂಚೆ ಹೊರ್ಟೋಗ್ಬಿಡೋಣ ಅಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಬರೋವಾಗ ನಮ್ಮ ಬನಶಂಕರಮ್ಮನ ದೇವಸ್ಥಾನ ಒಳಗಡೆ ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ. ಇಷ್ಟು ಹತ್ರ ಇದ್ಕೊಂಡು ಹೋಗೋಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ ಇಲ್ಲಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ನೋಡಿಸ್ತೀನಿ ನಿಮಗೆ. ಇದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ನಾನು ಜಾತ್ರೆದು ವ್ಲಾಗ್ ನೋಡಿಸ್ತೀನಿ. ಅದಾದಮೇಲೆ ನಾನು ಬರೋಷ್ಟ್ರಲ್ಲಿ ಅತ್ತೆ ಕಿಚನ್ನ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ಬೆಳಗಿ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ರು. ಸೊ ನಾನು ಬಂದು ಒಂದು 5 ನಿಮಿಷ ಕೂತಿದ್ದು. ಇವಾಗ ಹಿಟ್ಟಿಗೆ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಕಡೆ ಹಿಟ್ಟಿಗೆ ಬೇಳೆ, ಆಮೇಲೆ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಅಂದರೆ ಹುರಿಯೋಕೆ ಇಟ್ಟಿದ್ದೀನಿ ಒಗ್ಗರಣೆಗೆ. ಈ ಕಡೆ ರುಬ್ಕೋತಾ ಇದ್ದೀನಿ ನಾನು ಮಸಾಲೆನ. ತುಂಬ ಬೇಗ ಆಗಿಬಿಡುತ್ತೆ. ಟಿಫನ್ ಐಟಮ್ಸ್ ಕಂಪೇರ್ ಮಾಡಿದ್ರೆ ಸಾಂಬಾರು ಐಟಮ್ಸೇ ಬೇಗ ಆಗೋದು, ನನಗೆ ಎಕ್ಸ್ಪೀರಿಯೆನ್ಸ್ ಇರೋದು. ಸಾಂಬಾರು ಮಾಡಿಬಿಟ್ರೆ ಇನ್ನೇನು ಕೆಲಸ ಇರೋಲ್ಲ ಅಂತ. ಬೆಳಗ್ಗೆಯಿಂದ ನಾನು ಮತ್ತೆ ಕೆಲಸ ಮಾಡ್ತಾನೆ ಇದ್ದೀವಿ, ಬಟ್ ಕೆಲಸ ಮುಗಿತಾನೇ ಇಲ್ಲ. ಮಧ್ಯಾಹ್ನ ಊಟ ಆದಮೇಲಂತೂ ಆಲ್ಮೋಸ್ಟ್ ಕೆಲಸ ಮುಗೀತು. ಸ್ವಲ್ಪ ಪಾತ್ರೆ ಇತ್ತು, ನಾನು ಬೆಳಗಕ್ಕೆ ಹೋಗಿಲ್ಲ, ಬಿಟ್ಬಿಟ್ಟೆ. ಒಂದೇ ಸಲ ಈವ್ನಿಂಗೆ ಅಕ್ಕಿ ರುಬ್ಬಬೇಕಾಗಿತ್ತು, ದೋಸೆಗೆ ನೆನೆಸಿದ್ದೆ. ಸೊ ಆವಾಗಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಧ್ಯಾಹ್ನ ಮೇಲೆ ಆರಾಮಾಗಿ ಯಾವುದೋ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇತ್ತು. ಅಂದರೆ ಮೊಬೈಲ್ನಲ್ಲಿ ಏನೋ ಒಂದು ಆನ್ಲೈನ್ ಸ್ವಲ್ಪ ಕೆಲಸ ಇತ್ತು. ಅದನ್ನು ನಾನು ನನ್ನ ಹಸ್ಬೆಂಡ್ 1 ಅವರ್ ಮಾಡಿದ್ವಿ. ನನ್ನ ಗಂಡ ಅದನ್ನು ಒಪ್ಪೇ ಇಲ್ಲ. ಅವ್ರನ್ನ ಫೋರ್ಸ್ ಮಾಡಿ ಮಾಡಿಸಿ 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 ಆ ಕೆಲಸ ಸ್ವಲ್ಪ ಮಾಡಿಸ್ಬಿಟ್ಟು ಆನ್ಲೈನ್ದು 4 o'clock ಮೇಲೆ ಸ್ವಲ್ಪ ಮಲ್ಕೊಳ್ಳೋಕೆ ಟ್ರೈ ಮಾಡಿದೆ ನಾನು ಒಂದು ಹಾಫ್ ಆನ್ ಅವರು. ನನಗೆ ಯಾಕೋ ನಿದ್ರೆ ಬಂದಿಲ್ಲ.
ತಿರ್ಗಾ ಎದ್ಬಿಟ್ಟು ತಿರ್ಗಾ ಇನ್ನು ಸ್ವಲ್ಪ ಏನೋ ಕೆಲಸ ಇತ್ತು, ಅಂದರೆ ಅದು ಕೂಡ ಮೊಬೈಲ್ ಕೆಲಸನೇ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಕಾಫಿ ಕುಡಿಯೋದು, ಟಿವಿ ನೋಡೋದು, ಹೀಗೆ ಟೈಮ್ ಪಾಸ್ ಮಾಡಿಬಿಟ್ವಿ. ನಿದ್ರೆ ಬಂದಿಲ್ಲ, ಅದಕ್ಕೆ ನಾರ್ಮಲಾಗಿ ಇದ್ಬಿಟ್ಟೆ ಅಷ್ಟೇ. ಒಂದೊಂದ್ಸಲ ನಿದ್ರೆ ಮಾಡಬೇಕಂದ್ರೂ ಬರಲ್ಲ, ಒಂದೊಂದ್ಸಲ ನಿದ್ರೆ ಮಾಡಬೇಕು ಅಂದ್ಕೊಂಡೆ ಹೋದರೂ ಕೂಡ ಮಾಡೋಕ್ಕಾಗಲ್ಲ. ನೀವು ಹೇಳ್ಬಿಟ್ಟೆ ಅಲ್ಲ, ಒಂದೊಂದ್ಸಲ ನಿದ್ರೆ ಮಾಡಬೇಕು ಅಂದ್ಕೊಂಡಿರಲ್ಲ, ನಿದ್ರೆ ಬರುತ್ತೆ. ಒಂದೊಂದ್ಸಲ ನಿದ್ರೆ ಮಾಡಬೇಕು ಅಂತಲೇ ಬೆಡ್ ಮೇಲೆ ಹೋಗಿದ್ರು ಕೂಡ ನಿದ್ರೆ ಬರಲ್ಲ. ಸೊ ಈ ಥರ ಆಗುತ್ತೆ. ಇವತ್ತು ನಾನು ಕೂಮ್ ಮಾಡಿಲ್ಲ, ಯಾಕಂದರೆ ನನಗೆ ಕೂಮ್ ಮಾಡಿಲ್ಲ ಅಂದರೆ ಹೇರು ಹಿಂಗೆ ಫುಲ್ಲು ನೂಡಲ್ಸ್ ನೂಡಲ್ಸ್ ಥರ ಕರ್ಲಿ ಆಗಿರುತ್ತೆ. ಕೂಮ್ ಮಾಡಿಬಿಟ್ರೆ ಅದು ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಕೂಮ್ ಮಾಡಿಲ್ಲ, ಜಸ್ಟ್ ಹಾಗೆ ತಲೆ ಬಾಚ್ಕೊಂಡೆ ಅಷ್ಟೇ.
ಹನ್ನೊಂದು.
1 ಅವರ್ ಆಯಿತು, ನನಗೆ ಬರಲಿಲ್ಲ, ನಾನು ಮಲಗಿಲ್ಲ. ನನ್ನ ಮೊಬೈಲಲ್ಲೇ ಕೊಡ್ತೀನಿ, ಸಾಂಗ್ ಹಾಕೊಳ್ಳಿ. ಇವಾಗ ಈವ್ನಿಂಗ್ 6 ಗಂಟೆ ಆಗ್ತಾಯಿದೆ. ಸೊ ಈವ್ನಿಂಗ್ ನಾನೇ ದೀಪ ಹಚ್ತೀನಿ ಅಂತ ನಮ್ಮ ಮಾವ ಹೇಳಿದ್ರು. ಸರಿ ದೀಪ ಹಚ್ಚಪ್ಪ ಅಂತ ಅಂದೆ. ಆವಾಗ ಸಾಂಗ್ ಹಾಕಿದ್ರು. ನನ್ನ ಮೊಬೈಲಲ್ಲೇ ಹಾಕ್ಕೊಡ್ತೀನಿ ಕೊಡಿ ಅಂತ ಹೇಳ್ತಾಯಿದ್ದೆ. ಇರಲಿ, ನನ್ನ ಮೊಬೈಲಲ್ಲೇ ಇರಲಿ ಅಂದರು. ಅವ್ರ ಮೊಬೈಲ್ ನಂಗೆ ಬೇಕಿತ್ತು, ಅದಕ್ಕೋಸ್ಕರ. ಸೊ ಆಮೇಲೆ ಹೂ ತಂದಿದ್ರು, ಚೆಂಡು ಹೂವು ಕೂಡ. ನಾಳೆ ನೆಕ್ಸ್ಟ್ ಡೇ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ಮಾವವ್ರ ಸ್ಕೂಲಲ್ಲಿ, ಮಾವ ಕೆಲಸ ಮಾಡೋ ಸ್ಕೂಲಲ್ಲಿ ಸಂಕ್ರಾಂತಿ ಫೆಸ್ಟಿವಲ್ ಮಾಡ್ತಾಯಿದ್ದಾರಂತೆ. ಅದನ್ನು ತಂದು ಹೂ ಕೂಡ ಇಟ್ಬಿಟ್ಟು ಇವಾಗ ದೀಪ ಹಚ್ತಾ ಇದ್ದಾರೆ. ಅದಾದಮೇಲೆ ನೆಕ್ಸ್ಟು ಅಯ್ಯಪ್ಪ ಸ್ವಾಮಿ ಪ್ರಸಾದ ಕೊಟ್ಟಿದ್ರು ನಮ್ಮ ಮನೆ ಪಕ್ಕ, ಅದನ್ನು ಕೂಡ ನೋಡಿಸ್ತಾ ಇದ್ದೀನಿ. ನಾವು ಅಷ್ಟೊಂದು ತಿನ್ನಲ್ಲ ನಮ್ಮ ಮನೇಲಿ ಯಾರೂ ಸ್ವೀಟ್ಸ್ ಈ ಥರ ಎಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇಸ್ಕೊಂಡೆ ತಿಂದು ಖಾಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಎಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.